ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆಯಲ್ಲಿ ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಆಯೋಜನೆ ಮಾಡಲಾಗಿತ್ತು. ಶಿಕ್ಷಕರ ವರ್ಗ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಂದ ಬೀಳ್ಕೊಡುಗೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಹಜರತ್ ರಹೀಮುಲ್ಲಾ ಶಾಖಾದ್ರಿ ಎಜುಕೇಷನ್ ಮತ್ತು ವೆಲ್ಫೇರ್ ಟ್ರಸ್ಟ್ ವತಿಯಿಂದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು. ಶಾಲೆಯ ಮಕ್ಕಳು ಹಂದನಾಥ್ ಖಿರತ್ ಮತ್ತು ದೇಶಭಕ್ತಿ ಗೀತೆಗಳಿಗೆ ನೃತ್ಯ ಮಾಡಿದ್ರು. ಇದೇ ವೇಳೆ ಶಾಲೆಯ ಅಡಿಗೆ ಸಹಾಯಕರಿಗೆ ಹಾಗೂ ಶಿಕ್ಷಕರಿಗೂ ಕೂಡ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸಿಆರ್ಪಿ ಸಿಗ್ಬಾತ್ ಉಲ್ಲಾ, ಸಿಆರ್ಪಿ ಆಸಿಫುಲ್ಲಾ ಆಗರಬನ್ನಿಹಟ್ಟಿ, ಮುಖ್ಯ ಶಿಕ್ಷಕರು ಸೈಯದ್ ಇಲಿಯಾಸ್, ಮೊಹಮ್ಮದ್ ಮಕ್ಸೂದ್, ಅಕ್ಬಲ್ ಅಹಮದ್, ಶಾಲೆಯ ಮುಖ್ಯ ಶಿಕ್ಷಕರಾದ ಶಬೀನಾ ಜಾನ್, ಸಹಶಿಕ್ಷಕರಾದ ಗುಲ್ಜಾರ್ ಬೇಗಂ, ಜಬೀನಾ ಬಾನು, ಆಮೀನಾ ಬಿ, ಶೋಭಾ ಡಿ, ಶಬ್ರೀನ್ ತಾಜ್, ಎಸ್ಡಿಎಂಸಿ ಮೊಹಮ್ಮದ್ ಅಸ್ಲಾಂ, ಅಸೀಂ ಶರೀಫ್, ಸೈಯದ್ ಹಫೀಜ್, ಸೈಯದ್ ಮುಜಾಹಿದ್, ರುಕ್ಸನ್ ಬಾನು, ಉಮ್ಮೆ ಕೌಸರ್, ನಾಜಿಯಾ ಖಾನುಮ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ನಲ್ಲೂರು ಮೊಹಮ್ಮದ್ ಆಸಿಫ್, AB news, Channagiri.
ವಿದ್ಯಾರ್ಥಿನಿಯರು ಮುಂದೆ ಬರುತ್ತಾರೋ, ಆವಾಗ ನಮ್ಮ ಒಂದು ಮುಸ್ಲಿಂ ಸಮುದಾಯದ ಸಕಲ ಸೌಕರ್ಯ ಕಾರ್ಯಗಳಲ್ಲಿ ಯಶಸ್ವಿಯನ್ನು ಕಾಣ
मैं तहे दिल से शुक्रिया अदा करता हूँ और जब साथ नहीं दिए हैं, उनको भी मैं तहे दिल से शुक्रिया अदा ही करता हूँ कि ताकि आने वाले नस्लों में जो है वो सब बच्चे जो
ಉರ್ದು ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆ ನಲ್ಲೂರು. ಈ ಶಾಲೆಯಲ್ಲಿ ಇಂದು ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಸಮಾರಂಭದ ಅಧ್ಯಕ್ಷತೆ ಮತ್ತು ಎಲ್ಲ ಪೋಷಕ ವೃಂದದವರು ಹಾಗೂ ಎಲ್ಲ ಸಹ ಶಿಕ್ಷಕರು, ಮುಖ್ಯ ಶಿಕ್ಷಕರು ಎಲ್ಲ ಸೇರಿ ಉತ್ತಮ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಇವರಿಗೆ ಪ್ರೋತ್ಸಾಹವಾಗಿ ಮಕ್ಕಳಿಗೆ ಸಾಂಸ್ಕೃತಿಕ ಚಟುವಟಿಕೆಗಳು ಹಾಗೂ ಎಲ್ಲ ರೀತಿಯ ಸಹಕಾರವನ್ನು ನೀಡಿರ್ತಕ್ಕಂಥ ಎಲ್ಲ ಪೋಷಕರಿಗೂ ಹಾಗೂ ಈ ಶಾಲೆಯ ಶಿಕ್ಷಕರು ಉತ್ತಮ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
रहमतुल्लाहि व बरकातुहू। आज नेल्लूर के गर्ल्स स्कूल में आखिरी हिस्से में, 2023-24 के आखिरी हिस्से में एक विदाई जलसे का इनेकाद किया गया है, जो एक बेहतरीन तरीके से यहाँ पर बच्चों के प्रोग्राम देखने को मिल रहे हैं। इसके लिए असातिज़ा और वालिदैन, एसडीएमसी वाले, गाँव वालों का तआवुन बहुत बेहतरीन रहा। यहाँ पर खुशी हो रही है कि बच्चे इतनी सलाहियतों के साथ इस प्रोग्राम को कामयाब बनाने में अच्छा मेहनत की है। मैं यहाँ के असातिज़ा और यहाँ के एसडीएमसी के सदर और अरकान और वालिदैन और गाँव वालों का शुक्रगुजार हूँ कि इस तरीके से तआवुन कर रहे हैं। आइंदा इसी तरीके से इस स्कूल को।